basavanagudi ಯ ಬ್ರಾಂಡೆಡ್ ಬಟ್ಟೆ ಶಾಪ್. ನಮಸ್ಕಾರ ವೀಕ್ಷಕರೇ, ನಾವು ಒಂದು ಹಬ್ಬ ಹರಿದಿನಗಳಲ್ಲಿ ಫಂಕ್ಷನ್ಗಳಿಗಾಗಿ ಬಟ್ಟೆಗಳನ್ನ ಸೆಲೆಕ್ಟ್ ಮಾಡಲು ಸಾಕಷ್ಟು ಅಂಗಡಿಗಳನ್ನ ಸುತ್ತಿರ್ತೇವೆ. ಆದ್ರೂ ನಮಗೆ ಎಲ್ಲಿಯೂ ನಮಗಿಷ್ಟವಾದ ಬಟ್ಟೆಗಳು ಮತ್ತು ಸೂಟ್ಗಳು ಕಡಿಮೆ ದರದಲ್ಲಿ ಸಿಕ್ಕಿರುವುದಿಲ್ಲ ಮತ್ತು ಸೈಜ್ನಲ್ಲೂ ಸಾಕಷ್ಟು ವ್ಯತ್ಯಾಸಗಳಾಗಿ ಕಿರಿಕಿರಿ ಅನುಭವಿಸಿರ್ತೇವೆ. ಆದರೂ ಅಸಮಾಧಾನದಿಂದ ಕೆಲವೊಂದು ಜೀವನದ ಅತ್ಯಮೂಲ್ಯ ಕ್ಷಣಗಳನ್ನ ಕಳೆಯಬೇಕಾಗುತ್ತದೆ. ಇದಕ್ಕೆಲ್ಲ ಪರಿಹಾರ ಎಂಬಂತೆ ಫ್ಯಾಷನ್ ಪ್ರಿಯರ ಈ ಆಧುನಿಕ ಕಾಲದಲ್ಲಿ ನಮಗಿಷ್ಟವಾದ ಎಲ್ಲ ಫ್ಯಾಷನ್ ಮತ್ತು ಡಿಸೈನ್ ಬಟ್ಟೆಗಳು ಒಂದೇ ಕಡೆ, ಅದು ಕಡಿಮೆ ಬೆಲೆಗೆ ಸಿಕ್ಕಿದ್ರೆ ನಮಗೆಷ್ಟು ಖುಷಿ ಅಲ್ವಾ? ಅದಕ್ಕಾಗಿಯೇ ನಾವು ಇವತ್ತು ಬೆಂಗಳೂರಿನ basavanagudi ಯ ಡಿವಿಜಿ ರಸ್ತೆಯಲ್ಲಿರುವ complete men's collection cloth shop ಒಂದನ್ನ ಪರಿಚಯಿಸುತ್ತಿದ್ದೇವೆ. ಇದೇ ನೋಡಿ ಆ ಶಾಪ್, ಪಕ್ಷಾಲ್ annex complete men's collection cloth shop. ಇಲ್ಲಿ ಪುರುಷರಿಗೆ ಬೇಕಾದ ಎಲ್ಲ ರೀತಿಯ ರೆಡಿಮೇಡ್ ಕ್ವಾಲಿಟಿ ಬ್ರಾಂಡೆಡ್ ಸಿದ್ಧ ಉಡುಪುಗಳು ಮತ್ತು ಒಳ ಉಡುಪುಗಳು ನೀವು ಊಹಿಸದ ರೀತಿಯಲ್ಲಿ ಕಡಿಮೆ ಬೆಲೆಗೆ ಈ ಶಾಪ್ನಲ್ಲಿ ದೊರೆಯುತ್ತವೆ. ಇಲ್ಲಿ ಮುಖ್ಯವಾಗಿ ಟಿ ಶರ್ಟ್ಗಳು, cotton pant, denims, cargos, jackets, wedding collection, wedding suits, formal suits, sherwani, kurta, school ಮತ್ತು ಕಾಲೇಜ್ ಸೂಟ್ಗಳು ಕಡಿಮೆ ದರದಲ್ಲಿ ದೊರೆಯುತ್ತವೆ.
ನಾನು ಸುಮಾರು ವರ್ಷದಿಂದ ಇಲ್ಲಿ ಬರ್ತಾ ಇದ್ದೀನಿ. ಒಂದು ಆಲ್ಮೋಸ್ಟ್ 7 to 8 years ಆಗೋಯಿತು. ನಮ್ಮ ಫ್ರೆಂಡ್ಸು ಒಬ್ಬರು ಒಂದು ಯಾನ್ ಬಂದು ಪರಿಚಯ ಮಾಡಿದರು. ನಾನು ಸುಮಾರು ಕಡೆಯಿಂದ ಹುಡುಕ್ತಾ ಇತ್ತು, ಎಲ್ಲಿ ಒಂದು ಪರ್ಫೆಕ್ಟು ಸ್ಟೋರ್ ಈ ಥರ ಇರಲಿಲ್ಲ. ಎಲ್ಲಿ ಒಂದು ನಾನು ಒಂದು ಒಂದು ಐಟಮ್ಗೆ ನಾನು ಹುಡುಕ್ತಾ ಇತ್ತು, ಎಲ್ಲಿ ಹೋಗಬೇಕು, ಅಲ್ಲಿ ಹೋಗಬೇಕು. ಪ್ಲಸ್ ಕ್ವಾಲಿಟಿ ಕೂಡ ಅಷ್ಟು ಇಷ್ಟ ಆಗಲಿಲ್ಲ ಇಷ್ಟು ರೇಟ್ ಕೊಟ್ಬಿಟ್ಟು. ಇಲ್ಲಿ ತುಂಬ ಕ್ವಾಲಿಟಿ ಚೆನ್ನಾಗಿದೆ, ವೆರೈಟೀಸ್ ಜಾಸ್ತಿ ಇದೆ, ಎಲ್ಲ ನಿಮಗೆ ನಮಗೆ ಸಿಗ್ಬಿಡುತ್ತೆ ಒಂದು ರೂಫ್ ಕೆಳಗಡೆನೆ. ಆಲ್ಮೋಸ್ಟ್ ಒಂದು ಎಲ್ಲ ಗ್ಯಾರಂಟೀಡ್ ಪ್ರಾಡಕ್ಟ್ಸ್ ಇದೆ, ಒಳ್ಳೆ ಗ್ರ್ಯಾಂಡ್ ಲುಕ್ ಕೊಡುತ್ತೆ, ಆಲ್ ಬ್ರ್ಯಾಂಡೆಡ್ ಐಟಮ್ಸ್ ಇದೆ. And moreover, this is a very good store and it's complete solution for all the men's wardrobe, complete A to Z everything ಇಲ್ಲಿ ಸಿಗುತ್ತೆ ನಿಮಗೆ. ರೇಟ್ಸು ತುಂಬ ಚೆನ್ನಾಗಿದೆ, ಆಲ್ಮೋಸ್ಟ್ ವೆರಿ ರೀಸನೇಬಲ್ ಇದೆ, ಚೀಪ್ ಆ್ಯಂಡ್ ಬೆಸ್ಟ್ ಇದೆ, ಏನು ತೊಂದರೆ ಇಲ್ಲ. ಇಲ್ಲಿ ಬಂದ್ಬಿಟ್ಟು ನೀವು ಪರ್ಚೇಸ್ ಮಾಡ್ಬೋದು. ನಾವೇ ಕಸ್ಟಮರ್ ಇಲ್ಲಿ ಇದ್ದೀವಿ, ನಾವೇ ನಮ್ಗೆ ರಿಲೇಷನ್ ಇರಲಿ, ನಮ್ಮ ಫ್ರೆಂಡ್ಸು, ಫ್ಯಾಮಿಲಿ, ನಮ್ಮ ಸರೌಂಡಿಂಗ್ಸು ಎಲ್ಲರಿಗೆ ನಾವು ಸಜೆಸ್ಟ್ ಮಾಡ್ತಾ ಇದ್ದೀವಿ ಇಲ್ಲಿ ಬನ್ನಿ ಅಂತ. ಅವರೇ ತುಂಬ ಇಷ್ಟ ಆಗಿದ್ದಾರೆ.
ಸರ್, ಇಲ್ಲಿ ನಾನು ಅರೌಂಡ್ 5 to 6 ಇಯರ್ಸಿಂದ ಬರ್ತಾ ಇದ್ದೇನೆ ರೆಗ್ಯುಲರಾಗಿ. ಬೆಸ್ಟ್ ಪಾರ್ಟ್ ಏನಿದೆ ಅಂದರೆ ನಿಮಗೆಲ್ಲ ಸೈಜಸ್ಸು, ಕ್ವಾಲಿಟಿ, ಅದ್ರ ಬಗ್ಗೆ ಎಲ್ಲ ಏನು ಟೆನ್ಷನ್ ಇಲ್ಲ. ಬ್ರ್ಯಾಂಡ್ಸು ಎಲ್ಲ ಸಿಗುತ್ತೆ, ನಮ್ಗೆ ಇಷ್ಟ ಬೇಕಿರೋ ಬ್ರ್ಯಾಂಡ್ಸು, ನಮ್ಗೆ ಬೇಕಾಗಿರೋ ಸೈಜ್ ಎಲ್ಲ 46, 48 ಆ ಸೈಜ್ ಎಲ್ಲ ಸಿಗತ್ತೆ. And even in terms of pricing, in terms of quality ಎಲ್ಲ ತುಂಬ ಚೆನ್ನಾಗಿದ್ದಾರೆ.
ಫುಲ್ ರಿಕಮೆಂಡ್ ಮಾಡ್ತೀವಿ. ಫ್ಯಾಮ್ಲಿಯವರೆಲ್ಲ ಬರ್ತಾರೆ, ಇಲ್ಲೇ ತೊಗೋತಾರೆ.
ನಿಮ್ಗೆ ಹೆಂಗೆ, ಯಾವ ರೀತಿ ಪರಿಚಯ ಆಯಿತು ಈ ಅಂಗಡಿ?
ಸರ್, ಇಲ್ಲಿಂದ ಪಾಸ್ ಮಾಡುವಾಗ ಒಂದು ಸರಿ ಬಂದಿದ್ದೆ, ಅವಾಗ ನೋಡಿದೆ, ಎಂಟ್ರಿ ಮಾಡಿದೆ. ನನ್ನ ಪ್ರೈಸಿಂಗು ಇಷ್ಟ ಆಯಿತು, ಕ್ವಾಲಿಟಿನೂ ಚೆನ್ನಾಗಾಯಿತು. ಮತ್ತು ಬೆಸ್ಟ್ ಪಾರ್ಟ್ ಏನಂದರೆ ಸೈಜ್, ನಮ್ಗೆ ಬೇಕಾಗಿರೋ ಸೈಜ್ ಸಿಕ್ತು. ಆಮೇಲೆ ರೆಗ್ಯುಲರಾಗಿ ಇಲ್ಲಿ ಬರೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. 5 to 6, 4 to 5 years ಆಯ್ತು ಸರ್ ಯೂಸ್ ಮಾಡ್ತಾಯಿದ್ದೀವಿ. ರೆಗ್ಯುಲರಾಗಿ ಯೂಸ್ ಮಾಡ್ತಾಯಿದ್ದೀವಿ ಆ್ಯಂಡ್ ಕಂಟಿನ್ಯೂಸ್ ಆಗಿ ರೆಗ್ಯುಲರಾಗಿ ಬರ್ತೀವಿ. ಒಂದು 3, 4, 5 ಮಂತ್ಸ್ನಲ್ಲಿ ಒಂದು ಸರಿ ಬಂದುಬಿಟ್ಟು ಏನಾದರೆ ಎರಡು ಮೂರು ಟೀ ಶರ್ಟ್ಸು ಇಲ್ಲಾಂದರೆ ಟ್ರೌಸರ್ಸ್ ತೊಗೊಂಡು ಹೋಗ್ತೀವಿ, ಶರ್ಟ್ಸ್ ತೊಗೊಂಡು ಹೋಗ್ತೀವಿ. ಕ್ವಾಲಿಟಿ ವೈಸ್ ತುಂಬ ಸ್ಯಾಟಿಸ್ಫೈಡ್ ಇದ್ದೀವಿ. ಅದಕ್ಕೆ ರೆಗ್ಯುಲರಾಗಿ ಇಲ್ಲೇ ಪರ್ಚೇಸ್ ಮಾಡ್ತೀವಿ ಸರ್. ನಾನು ಸ್ಟಾರ್ಟಿಂಗ್ ನಾನು ಬಂದಿದ್ದೆ. ಇವಾಗ ನಮ್ಮ ಒಂದು 7 to 8 members group ಇದೆ, ಅವರೆಲ್ಲರೂ ಇಲ್ಲೇ ಬರೋದು. ಇವಾಗ ಅವರು ನಮ್ಮ ಫ್ಯಾಮ್ಲಿ ಥರನೇ ಆಗಿಬಿಟ್ಟಿದ್ದಾರೆ, ಫ್ರೆಂಡ್ಸ್ ಥರನೇ. ಅವ್ರ ಹತ್ರ ರೆಗ್ಯುಲರಾಗಿ ಬಂದುಬಿಡ್ತೀವಿ, ಅವ್ರ ಹತ್ರ ಮಾತಾಡ್ತೀವಿ, ತೊಗೊಂಡು ಹೋಗ್ತೀವಿ. ನಮ್ಮ ಫ್ರೆಂಡ್ಸ್ ಒಂದು 7-8 ಮೆಂಬರ್ಸ್ ಇದ್ದಾರೆ, ಅವರು ರೆಗ್ಯುಲರಾಗಿ ಇಲ್ಲಿ ಬರ್ತಾರೆ. ಅವರು ಎಲ್ಲ ತೊಗೋತಾರೆ, ಪ್ಯಾಂಟ್ಸು, ಶರ್ಟ್ಸ್, ಬ್ಲೇಸರ್ಸ್.
ಪಕ್ಷಾಲ್ ಅನೆಕ್ಸ್ನ ಶಾಪ್ ಮಾಲೀಕರಾದ ಹಿತೇಂದ್ರ ಸುಮಾರು 14 ವರ್ಷಗಳ ಹಿಂದೆ basavanagudi ಯ ಡಿವಿಜಿ ರಸ್ತೆಯಲ್ಲಿ ಈ ಶಾಪ್ ಅನ್ನ ತೆರೆದು ಇಂದಿಗೂ ಪುರುಷ ಗ್ರಾಹಕರಿಗೆ ಬೇಕಾದ ಓಲ್ಡ್ ಸ್ಟೈಲ್ನಿಂದ ಹಿಡಿದು ಮಾಡರ್ನ್ ಸ್ಟೈಲ್ ವರೆಗೂ ಎಲ್ಲಾ ರೀತಿಯ ಫ್ಯಾಷನ್ ಬಟ್ಟೆಗಳನ್ನ ಪೂರೈಸುತ್ತಾ ಬಂದಿದ್ದಾರೆ. ಮಾಲೀಕರಾದ ಹಿತೇಂದ್ರ ಅವರು ಕೇವಲ ವ್ಯಾಪಾರದ ಲಾಭಕ್ಕಾಗಿ ಬಿಸ್ನೆಸ್ ಮಾಡದೆ ಉತ್ತಮ ಗುಣಮಟ್ಟದ ಉಡುಪುಗಳನ್ನ ಕಡಿಮೆ ಬೆಲೆಗೆ ಗ್ರಾಹಕರಿಗೆ ನೀಡಿ ಗ್ರಾಹಕರ ಅಪಾರವಾದ ಪ್ರೀತಿ ವಿಶ್ವಾಸಕ್ಕೆ ಪಾತ್ರರಾಗಿರುವುದು ಈ ಶಾಪ್ನ ವಿಶೇಷವಾಗಿದೆ.
ನನ್ನ ಹೆಸರು ಹಿತೇಂದ್ರ ಅಂದ್ಬಿಟ್ಟು. ಆ್ಯಕ್ಚುಲಿ ನನ್ನ ಕಾಲೇಜ್ ಡೇಸ್ ಆದಮೇಲೆ ಯಾವುದೋ ಒಂದು ಫೀಲ್ಡಲ್ಲಿ ಇಳಿಬೇಕು ಅಂತ ನನಗೊಂದು ಆಸೆ ಇತ್ತು. ಸೊ ನಾನು ನಮ್ಮ ಫ್ರೆಂಡ್ಸ್ ಆವಾಗೆಲ್ಲ ಸುತ್ತಾಡ್ಕೊಂಡು ಹೋಗ್ತಿದ್ವಿ, ಬ್ರಿಗೇಡ್ ರೋಡ್ ಕಡೆ ಆ ಕಡೆ ಎಲ್ಲ ಅಂಗಡಿ ನೋಡ್ಕೊಂಡು ಎಲ್ಲ ಇರ್ತಿದ್ವಿ ನಾವು. ಸೊ ಆವಾಗ ನನ್ನ ಮೈಂಡಲ್ಲಿ ಒಂದು ಐಡಿಯಾ ಬಂತು, ನಾನು ಯಾಕೆ ಶುರು ಮಾಡಬಾರ್ದು ಅಂತ ಈ ಬಿಸ್ನೆಸ್ ಸೇಮು. ಸೊ ಆವಾಗ ನನ್ನ ಮೈಂಡಲ್ಲಿ ಫಿಕ್ಸ್ ಮಾಡಿಕೊಂಡು ನಾನು ಈ ಫೀಲ್ಡಲ್ಲಿ ಇಳಿದೆ. ಆವಾಗ ಮುಂಚೆ ನಮ್ಮದು ಹೋಲ್ಸೇಲ್ ಬಿಸ್ನೆಸ್ ಇತ್ತು, ಅದರಿಂದ ನಮಗೆ ಸ್ವಲ್ಪ ಯಾಕೋ ಅಡ್ಜಸ್ಟ್ ಆಗಲಿಲ್ಲ. ಸೊ ಆಮೇಲೆ ನಾನು ರಿಟೇಲ್ ಫೀಲ್ಡಲ್ಲಿ ಬಂದೆ. ಹಿಂಗೆ ನಾನು DV ರೋಡಲ್ಲಿ ತಿರುಗಾಡ್ಕೊಂಡಿದ್ದೆ. ಆವಾಗ in the year 2011 mostly ಆವಾಗ ಈ ಬಿಸ್ನೆಸ್ ಶುರು ಮಾಡಿದೆ. ಸೊ ನಿಧಾನವಾಗಿ ನನ್ನ ಫ್ರೆಂಡ್ ಸರ್ಕಲ್ಸು, ರಿಲೇಟಿವ್ಸ್ ಅವ್ರನ್ನೆಲ್ಲ ಅಡ್ವರ್ಟೈಸ್ಮೆಂಟ್ ಮಾಡ್ಕೊಂಡು ಹೋದ್ವಿ. ಆಮೇಲೆ ನೋಡಿದಾಗ ಎಲ್ಲ ಕಸ್ಟಮರ್ಸ್ಗೂ ಸ್ವಲ್ಪ ಎಲ್ಲ ಬೇರೆ ಕಡೆ ಉಳ್ಕೊಂಡು ಹೋದಾಗ ಅವ್ರಿಗೆ ಯಾಕೋ ಐಟಮ್ ಸ್ಯಾಟಿಸ್ಫ್ಯಾಕ್ಷನ್ ಆಗ್ತಾ ಇರಲಿಲ್ಲ. So with my experience, along with my experience, ನಾನು ಅಂದ್ಕೊಂಡೆ ಯಾಕೆ why should not I cater the same thing satisfactorily to the customer. So ಹಂಗಾಗ್ಬಿಟ್ಟು ನಾನು ರಿಟೇಲ್ ಬ್ರ್ಯಾಂಡೆಡ್ ಸ್ಟೋರ್ ಸ್ಟಾರ್ಟ್ ಮಾಡಿದೆ. ಸೊ ಇವಾಗ ನಿಧಾನವಾಗಿ I have built up that rapport also along with my within my customers. So ಇವಾಗ ಬರ್ತಾ ಇದ್ದಾರೆ, ನನ್ನ ಕಸ್ಟಮರ್ಸ್ ಬರ್ತಾ ಇದ್ದಾರೆ, ಓಲ್ಡ್ ಕಸ್ಟಮರ್ಸ್ ಬರ್ತಾರೆ. Almost I am seeing the third generation ನಾವು, second and third generation, and they are all satisfied with this. ಆಮೇಲೆ ಇದು
ಎಷ್ಟು ವರ್ಷ ಆಯಿತು ಇದು ಸ್ಟಾರ್ಟ್?
ಇಲ್ಲಿ ನಾನು ಶುರು ಮಾಡಿ ಸುಮಾರು ಒಂದು 13-14 ಇಯರ್ಸ್ ಆಗಿದೆ ಸ್ಟಾರ್ಟ್ ಆಗಿ, and I am doing very good actually.
Customer ಅಂದರೆ ಇಲ್ಲಿ ಮತ್ತೆ ಮತ್ತೆ ಬರಬೇಕಂದ್ರೆ ನಿಮ್ಮ ಅವರ ಸಂಬಂಧ ಯಾವ ಥರ ಇದೆ ಕಸ್ಟಮರ್?
ಹಾಂ, ನಾನು ಕಸ್ಟಮರ್ನ ಓವರ್ ಆಲ್ ಅಂದರೆ ಅವ್ರಿಗೆ ಏನೇನು ಮೈಂಡಲ್ಲಿ ಬರುತ್ತೆ ಅಸಂಪ್ಷನ್ಸ್ ಒಂಥರ, ಲೈಕ್ ಇವಾಗ ಅವ್ರಿಗೇನೋ ವೆಡ್ಡಿಂಗ್ ಫಂಕ್ಷನ್ ಏನೋ ಬಂತು, ಅವ್ರ ಮನೇಲಿ ಫಂಕ್ಷನ್ ಬಂತು, ಅವ್ರಿಗೆ ಗೊತ್ತಾಗಲ್ಲ ನಾನು ಯಾವ ಥರ ಪರ್ಚೇಸ್ ಮಾಡಬೇಕು ಅಂತ. ಸೊ ಗ್ರಾಸ್ಪಿಂಗ್ that idea ನಾವು ಅವ್ರನ್ನ ಒಂದು ಐಟಮ್ ಕೇಟರ್ ಮಾಡ್ತೀವಿ. ಸೊ that ಅದರಿಂದ ಏನಾಗುತ್ತೆ, ಅವ್ರ ಕಂಪ್ಲೀಟ್ ಸ್ಯಾಟಿಸ್ಫ್ಯಾಕ್ಷನ್ ಆಗಬೇಕು. ಅವ್ರ ಮ್ಯಾರೇಜ್ ಫಂಕ್ಷನ್ ಆಗಲಿ, ಬರ್ತ್ಡೇ ಪಾರ್ಟೀಸ್ ಆಗಲಿ, ಫೇರ್ವೆಲ್ ಆಗಲಿ, ಸ್ಕೂಲ್ ಕಾಲೇಜಸಲ್ಲೆಲ್ಲ ಆ ಥರದ್ದು ಎಲ್ಲ ನಾವು ಅವ್ರಿಗೆ ಸಹಕರಿಸ್ತಾ ಇದ್ದೀವಿ, ಕೊಟ್ಟು ಸಹಕರಿಸ್ತಾ ಇದ್ದೀವಿ.
ಆನಂತರ ಇಲ್ಲಿ ಏನೇನು ಸಿಗುತ್ತೆ ನಿಮ್ಮಲ್ಲಿ?
ಸರ್, ನಮ್ಮ ಹತ್ರ ನೋಡಿ ಟೀ ಶರ್ಟ್ಸ್ ಇದೆ ಕ್ಯಾಶುವಲಲ್ಲಿ, ಕ್ಯಾಶುವಲ್ ಕಾಟನ್ ಪ್ಯಾಂಟ್ಸ್ ಇದೆ, ಡೆನಿಮ್ಸ್ ಇದೆ, ಕಾರ್ಗೋಸ್ ಇದೆ, ಆಮೇಲೆ ಪುಲೋವರ್ಸ್ ಇದೆ, ಜಾಕೆಟ್ಸ್ ಇದೆ, ಎಲ್ಲ ಥರದ್ದು ಕ್ಯಾಶುವಲ್ ಐಟಮ್ಸ್ ಇದೆ. ವೆಡ್ಡಿಂಗ್ ಕಲೆಕ್ಷನ್ಸ್ ಕಂಪ್ಲೀಟ್ ಟಕ್ಸಿಡೋಸ್, ಆಮೇಲೆ formal suits, wedding suits, sherwanis, kurta pajama, Modi jackets, bandis, Indo western, semi Indo western. ಆಮೇಲೆ ಫಾರ್ಮಲ್ಸಲ್ಲಿ ನಿಮಗೆ formal shirt with trim fit, casual ಇದು ನಾರ್ಮಲ್ ಫಿಟ್ಟು. ಆಮೇಲೆ ಕೆಲವು ಕಸ್ಟಮರ್ಸ್ ಬರ್ತಾರೆ, ನಮ್ಗೆ ಇನ್ನೂ ಹಳೆ ಟೈಪೇ ಇದು ಬೇಕು ಅಂದರೆ ಅವ್ರಿಗೂ ನಾವು ಸಹಕರಿಸ್ತಾ ಇದ್ದೀವಿ. ಅವ್ರ ಪ್ರಕಾರ ನಮ್ಗೆ ಬೇಕಾಗಿರೋ ಐಟಮ್ಸು ನಮ್ಮ ಹತ್ರ ಇದೆ. ಆಮೇಲೆ ರೆಗ್ಯುಲರ್ ಫಿಟ್ಸ್ ಎಲ್ಲ ಇದೆ, ಆಮೇಲೆ ಬೆಲ್ಟ್ ಇದೆ, ಅಂಡರ್ ಗಾರ್ಮೆಂಟ್ಸ್ ಇದೆ, everything we have under one roof. ಚಳಿಗೆ ಬೇಕಾಗಿರೋದಂಥ ಐಟಮು ಇದೆ, ಪುಲ್ ಓವರ್ಸ್ ಇದೆ, ಜಾಕೆಟ್ಸ್ ಇದೆ, ರೈನ್ ವೇರ್ಸ್ ಇದೆ, big sizes for big brothers. Like ಬೇರೆಯವ್ರಿಗೆ ಇವಾಗ 3XL 4XL sizes ಸಿಗಲ್ಲ, ಅವ್ರು ಸಂಬಂಧಪಟ್ಟಿದ್ದ ಐಟಮು ನಮ್ಮ ಹತ್ರ ಇದೆ. ಅವ್ರನ್ನ ನಾವು ಇದು ಡಿಸ್ಕರೇಜ್ ಮಾಡೋಕ್ಕಾಗಲ್ಲ. ಸೊ ಅವ್ರ ಸೈಜ್ ಬೇಕಾಗಿದ್ದು trousers up to 50 size I have got, and T shirts, casual shirts and formal shirts up to 48, 50 sizes I have got. Customers ನಮ್ಮ ಹತ್ರ ಬರಬೇಕಂದ್ರೆ ಅವ್ರಿಗೆ ಕಂಪ್ಲೀಟ್ ಸ್ಯಾಟಿಸ್ಫ್ಯಾಕ್ಷನ್ ಆಗಿ ಸಿಗುತ್ತೆ. ಟೋಟಲ್ ಬ್ರ್ಯಾಂಡೆಡ್ ಐಟಮ್ ನಾವು ಮಾರ್ತಾ ಇದ್ದೀವಿ ಇಲ್ಲಿ. ಆಮೇಲೆ ಅವರು ಟಚ್ ಆ್ಯಂಡ್ ಫೀಲ್ ಮಾಡಿಕೊಂಡು ಅವ್ರು ಹಾಕೊಂಡು ನೋಡ್ಬಿಟ್ಟು ಅವ್ರು ಕಂಪ್ಲೀಟ್ ಸ್ಯಾಟಿಸ್ಫೈ ಆದರೆ ಅವ್ರು ತೊಗೋಬೋದು ಆರಾಮಾಗಿ. ಅವ್ರಿಗೆ ಯಾವ ಸಂಬಂಧಪಟ್ಟಿದ್ದು ತೊಂದರೆ ಆಗಲ್ಲ. ಆಮೇಲೆ ಪ್ರೈಸ್ ನೀವು ಬೇರೆ ಕಡೆಯಿಂದ ಕಂಪೇರ್ ಮಾಡಿದ್ರೆ ನಮ್ಮಲ್ಲಿ ಪ್ರೈಸ್ ತುಂಬ ರೀಸನೇಬಲ್ ಇದೆ. ಆಮೇಲೆ ಲೆಸ್ ಇರುತ್ತೆ ಅವ್ರಿಗೆ. ಪ್ಲಸ್ ಅವ್ರಿಗೆ ಎಲ್ಲ ಥರದ ಸ್ಯಾಟಿಸ್ಫ್ಯಾಕ್ಷನ್, ಲೈಕ್ ಆಲ್ಟ್ರೇಷನ್ ಇರಲಿ, ಅವರು ಒಂದೊಂದು ವೇಳೆ ಏನಾಗುತ್ತೆ ಅಂದರೆ ಅವ್ರಿಗೆ ಸೈಜ್ ಆಗಲ್ಲ, ದೊಡ್ಡದಿರ್ಬೋದು ಅಥವಾ ಟೈಟ್ ಇರ್ಬೋದು, ಏನಾದರೂ ಅದನ್ನು minor alterations we take care. ಇಲ್ಲಾಂದರೆ ಅವ್ರ ಪಾಪ ಬೇರೆ ಕಡೆ ಏನೋ ಪರ್ಚೇಸ್ ಮಾಡ್ಕೊಂಡ್ರೆ ಬೇರೆ ಹುಡ್ಕೊಂಡು ಹೋಗ್ತಾರೆ, ಎಲ್ಲಿ ರಿಪೇರ್ ಮಾಡಬೇಕು, ಏನು ಮಾಡಬೇಕು, ಆಲ್ಟ್ರೇಷನ್ ಎಲ್ಲಿ ಮಾಡಬೇಕು ಅಂದರೆ ಅವ್ರಿಗೆ ಆಗಲ್ಲ, ಅದು ಬೇರೆ ಕಡೆ ಹುಡ್ಕೊಂಡು. ನಮ್ಮಲ್ಲಿ ಅದೆಲ್ಲ ನಿಮಗೆ ಸರ್ವಿಸ್ ಜೊತೆಗೆ ಸಿಕ್ಬಿಡುತ್ತೆ. ಎಲ್ಲ ರೀತಿ ಎಲ್ಲ ಥರದ ಸರ್ವೀಸು ಅವ್ರಿಗೆ under one roof with garment total final. ಅವ್ರು ಹಾಕೊಳ್ಳೋ ಗಂಟ ಅವ್ರಿಗೆಲ್ಲ ಸರ್ವಿಸ್ ಸಿಗುತ್ತೆ.
ಸರ್, ಈಗ ನಿಮ್ಮ ಅಂಗಡಿ ಬಂದು ಕರೆಕ್ಟ್ ಲೊಕೇಶನ್ನು ಎಲ್ಲಿ?
ಸರ್, ನಮ್ಮದು DVG Road 57/1, Golden Tower, Basavanagudi, Bangalore 4.
ಚಿಕ್ಕ ಮಕ್ಕಳಿಂದ ಹಿಡಿದು ಎಲ್ಲ ವಯೋಮಾನದವರೆಗೂ ಈ ಶಾಪ್ನಲ್ಲಿ ಅಗತ್ಯಕ್ಕೆ ತಕ್ಕಂತೆ ಎಲ್ಲಾ ಸೈಜ್ಗಳಲ್ಲೂ ಉಡುಪುಗಳು ದೊರೆಯುತ್ತವೆ. ಈ ಶಾಪ್ಗೆ ಬೆಂಗಳೂರಿನ ನಗರದ ಜನತೆಯಲ್ಲದೆ ಗ್ರಾಮಾಂತರದ ಲಕ್ಷಾಂತರ ಜನರು ಕೂಡ ಭೇಟಿ ನೀಡಿ ತಮಗಿಷ್ಟವಾದ ಕಲೆಕ್ಷನ್ಗಳನ್ನು ಆರಿಸಿಕೊಂಡು ಖುಷಿ ಪಡ್ತಾರೆ. ಒಮ್ಮೆ ಭೇಟಿ ಕೊಟ್ಟ ಗ್ರಾಹಕರು ಈ ಅಂಗಡಿಯ ಪರ್ಮನೆಂಟ್ ಕಸ್ಟಮರ್ ಆಗ್ಬಿಡ್ತಾರೆ.
ಯಾಕೆಂದ್ರೆ ಈ ಶಾಪ್ನಲ್ಲಿ ಅಷ್ಟೊಂದು ಕಲೆಕ್ಷನ್ಗಳು ಮತ್ತು ಮಾಲೀಕರ ಪ್ರೀತಿ ವಿಶ್ವಾಸಕ್ಕೆ ಮನ ಸೋಲಲೇಬೇಕಾಗತ್ತೆ.
ಸರ್ ಹೇಳಿ, ಏನೇನು ಸಿಗುತ್ತೆ ನಿಮ್ಮಲ್ಲಿ ಬ್ರ್ಯಾಂಡೆಡ್ ಐಟಮ್?
ಸರ್, ನಮ್ಮ ಹತ್ರ ಎಲ್ಲ ಕಂಪ್ಲೀಟ್ ಬ್ರ್ಯಾಂಡೆಡ್ ಐಟಮ್ ಇದೆ. ನಮ್ಮ ಹತ್ರ ಬ್ಲ್ಯಾಕ್ ಬೆರೀಸು, ಆಕ್ಸಂಬರು, ಮಾಂಟೆ ಕಾರ್ಲೋ, ಫ್ಯಾರನೀಟ್, ಜೆ ಆಮ್ಸ್ಟೆಡು, ಕಿಲ್ಲರು, ಆಲ್ ಗುಡ್ ಬ್ರ್ಯಾಂಡ್ ಸಿಗುತ್ತೆ. Citrus and complete wardrobe collection ಇದೆ. From shirt, pant to ethnic wear, complete suit, wardrobe collection everywhere. Formal wear, casual wear ಇರಲಿ, winter wear, sweat shirts, jackets, pull overs, casual wear, leisure wear, track pants, undergarments, complete wardrobe. ಜೆಂಟ್ಸ್ಗೆ ಏನು ಬೇಕು ಕಂಪ್ಲೀಟ್ ವಾರ್ಡ್ರೋಬ್ ಸೊಲ್ಯೂಷನ್ ನಮ್ಮ ಹತ್ರ ಇದೆ. ಶೂಸ್ ಬಿಟ್ಟು ಅಷ್ಟೇ, ಮಿಕ್ಕಿದೆಲ್ಲ ಕಂಪ್ಲೀಟ್ ಸೊಲ್ಯೂಷನ್ ಇದೆ. ನಿಮ್ಗೆ ಏನು ಬೇಕಂದ್ರೆ ಸಿಗುತ್ತೆ. And up to big sizes, ಆ ಥರ ಇಲ್ಲ ಬರೀ 38, 40, 44 ತನಕ ಇಲ್ಲ, we have up to 50 sizes ತನಕ ಇದೆ. ಲೈಕ್ ಟೀ ಶರ್ಟ್ಸ್ ನಮ್ಮ ಹತ್ರ 50 ಸೈಜಸ್ ತನಕ ಇದೆ. ಕ್ಯಾಶುವಲ್ ಶರ್ಟ್ಸ್ ಬಂದು 48 ತನಕ ಇದೆ. ಕ್ಲಬ್ ವೇರ್ ಶರ್ಟ್ಸ್ ಅಂದರೆ ಪಾರ್ಟಿ ವೇರ್ ಶರ್ಟ್ಸ್, ಮದುವೆ reception wear shirts up to 38ಇಂದ 46 sizes ತನಕ ಇದೆ. 46, 48 ಸೈಜಸ್ ತನಕ ಇದೆ. ಕಸ್ಟಮ್ ಮೇಡ್ ಸೂಟ್ ಸಿಗುತ್ತೆ ನಮ್ಗೆ ಈ ಟೈಪು. ವೆಡ್ಡಿಂಗ್ ವೇರ್ ಸೂಟ್ಸು ಈ ಟೈಪ್ 7, 8,000, 9,000 ಆ ರೇಂಜಲ್ಲಿ. ಇಲ್ಲ ಅಂದರೆ ಈ ಟೈಪ್ ಬೇಸಿಕ್ ಈಗ ತುಂಬ ನಡೀತಾ ಇರೋದು ಗ್ರ್ಯಾಜುಯೇಷನ್, ಕಾನ್ವೊಕೇಷನ್. ಕೆಲವು ಸ್ಕೂಲ್ಸು ಇಡ್ತಾರೆ, ಅಂದರೆ ಥೀಮ್ ಇಡ್ತಾರೆ, black and blue suits specially. Customers ಅಂದರೆ ಸ್ಕೂಲು ಗ್ರ್ಯಾಜುಯೇಷನ್, ಕಾನ್ವೊಕೇಶನು, ಫೇರ್ವೆಲ್, ಅದಕ್ಕೆ ಫೇರ್ವೆಲ್ ಅದಕ್ಕೆಲ್ಲ black and blue specially and complete suit, 2 piece, ready trouser and ready blazer. ಅದು ಮೈನರ್ ಆಲ್ಟ್ರೇಷನ್ಸ್ ಏನಿರುತ್ತೆ ಅದೆಲ್ಲ ಮಾಡಿಕೊಡೋಣ. We cater all the brackets, ಅಂದರೆ middle class, upper middle class, lower class, complete range ಸಿಗುತ್ತೆ ನಮ್ಮ ಹತ್ರ. ಆ್ಯಂಡ್ ಕ್ವಾಲಿಟಿ ಗ್ಯಾರಂಟಿಡ್ ಐಟಮ್ ಇರುತ್ತೆ. ಆ ಥರ ಏನು ಫಾಲ್ಟ್ ಇದ್ದರೆ, ಫಸ್ಟ್ ವಾಶಲ್ಲಿ ಏನು ಗೊತ್ತಾದರೆ, ಆ ಟೈಪ್ ಜೆನ್ಯೂನ್ ಫಾಲ್ಟ್ ಏನಿದ್ರೆ ಅದು ನಾವು ರೀಪ್ಲೇಸ್ ಮಾಡ್ತೀವಿ. ಆ ಥರ ಏನೂ ತೊಂದರೆ ಇರೋಲ್ಲ. And specially ethnic wear, kurtas, short kurtas, long kurtas, medium kurtas, wedding wear shirts, jackets, ಬಂಡೀಸು, 3 piece, Indo western, kurta pyjamas and complete range ಸಿಗುತ್ತೆ ನಿಮ್ಮ ಹತ್ರ.
ಒಟ್ಟಾರೆ ಪುರುಷರಿಗೆ ಮದುವೆ ಮತ್ತು ಶುಭ ಸಮಾರಂಭಗಳಿಗೆ ಯಾವುದೇ ಸಮಯದಲ್ಲಾಗ್ಲಿ ಅತ್ಯುತ್ತಮ ಗುಣಮಟ್ಟದ ಫ್ಯಾಷನ್ ಉಡುಪುಗಳು ಉತ್ತಮ ಬೆಲೆಯಲ್ಲಿ ಸಿಗಬೇಕೆಂದ್ರೆ ಬೆಂಗಳೂರಿನ basavanagudi ಯ ಡಿವಿಜಿ ರಸ್ತೆಯಲ್ಲಿರುವ ಗೋಲ್ಡನ್ ಟವರ್ನಲ್ಲಿರುವ ಪಕ್ಷಾಲ್ ಅನೆಕ್ಸ್ ಮೆನ್ ಶಾಪ್ಗೆ ಭೇಟಿ ಕೊಡೋದನ್ನ ಮಾತ್ರ ಮರಿಬೇಡಿ.
ಸ್ವಾದಿಷ್ಟತೆಯ ಸ್ವಾದ, ತಾಜಾತನದ ಆಹ್ಲಾದ, ಉತ್ತಮ ಆರೋಗ್ಯ ಮತ್ತು ಹೆಚ್ಚಿನ ರೋಗ ನಿರೋಧಕ ಶಕ್ತಿಯ ವೃದ್ಧಿಗೆ ಈಗ ನಿಮಗೆ ಸಿಗುತ್ತಿದೆ ಉತ್ತಮ ಗುಣಮಟ್ಟದ ಪೌಷ್ಟಿಕಾಂಶ. Shri Vaidik millet health mix, ಇದು ಸಿರಿಧಾನ್ಯಗಳ ಸಂಪತ್ತು.